ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? It's been a long while ನಾನು ಲಾಂಗ್ ವೀಡಿಯೋ ಮಾಡಿ. ಇದು ಪ್ಲಮ್ ಅವ್ರದ್ದು ಹಾಲ್ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಪ್ರಾಡಕ್ಟ್ಸ್ನ ಆರ್ಡರ್ ಮಾಡಿದ್ದೆ. ಸೊ ಹಂಗಾಗಿ ವ್ಲಾಗ್ ಮಾಡೋಣ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ನಿಮಗೂ ಯೂಸ್ಫುಲ್ ಆಗ್ಬೋದು. ಸೊ ನಾನು ಯಾಕೆ ಪ್ಲಮ್ ಅವರಿಂದ ಆರ್ಡರ್ ಮಾಡ್ಕೋಬೇಕು ಅಂದರೆ, ತುಂಬ ದಿನದಿಂದ ನನ್ನ ತಲೆಯಲ್ಲಿತ್ತು ಪ್ಲಮ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕು ಅಂತ. ಬಟ್ then ನಾನು ತುಂಬ ಪ್ರಾಡಕ್ಟ್ಸ್ನ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೆ. ಸೊ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೆ. ಬಟ್ ಈಗ ಏನಾಯಿತು ಅಂದರೆ, ತುಂಬ ಆಫರ್ ಬಿಟ್ಟಿದ್ರು ಈ ನಡುವೆ, buy two get two, buy three get three, ಆ ಥರ ಆಫರ್ಸ್ ಬಿಟ್ಟಿದ್ರು. ಸೊ ಹಂಗಾಗಿ ಟ್ರೈ ಮಾಡೇ ಬಿಡೋಣ ಅಂದ್ಬಿಟ್ಟು ಟ್ರೈ ಮಾಡಿದೆ. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಫ್ರೀಯಾಗಿ ಪ್ರಾಡಕ್ಟ್ ಸಿಕ್ತು. I don't know ಇನ್ನೂ ಅದು ವ್ಯಾಲಿಡ್ ಇದೆಯಾ ಆಫರು ಅಂತ. ನೀವು ಅವ್ರದ್ದು ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡಿದ್ರೆ, ಅವ್ರದ್ದು ನಿಮಗೆ ಇನ್ಸ್ಟಾಗ್ರಾಮಲ್ಲಿ ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಇನ್ನೂ ನೀವು ನೋಡ್ಬೋದು. ಫ್ಯೂ ಮಂತ್ಸ್ ಬ್ಯಾಕು ಇವ್ರದ್ದು ಫ್ಯೂ ಪ್ರಾಡಕ್ಟ್ಸು ತುಂಬ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಎಕ್ಸ್ಪೆಷಲಿ ವೆನಿಲಾ ಕ್ಯಾರಮೆಲ್ಲು ಅಥವಾ ವೆನಿಲಾ ವೈಬ್ಸು, ಇದು ತುಂಬ ಇಷ್ಟ ಆಗಿತ್ತು. ಅದು ನೋಡಿದಾಗಲೇ ನಂಗೆ ತಗೋಬೇಕು ಅಂತ ಅನಿಸಿತ್ತು. ಬಟ್ then ಯಾವಾಗಲೂ ಚಾನ್ಸ್ ಸಿಕ್ಕಿರಲಿಲ್ಲ. ಬಟ್ ಇವಾಗ ಆಫರ್ ಇತ್ತಲ್ಲ, ಟ್ರೈ ಮಾಡಿ ನೋಡೋಣ ಅಂತ ನಾನು ಪರ್ಚೇಸ್ ಮಾಡಿದೆ. ನಾನು ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದ ಪ್ರಾಡಕ್ಟ್ಸ್ ಬಂದು ವೆನಿಲಾ ಕ್ಯಾರಮೆಲ್ ಬಾಡಿ ಲೋಷನ್ ಮತ್ತು ಬಾಡಿ ವಾಶಿಗೆ.
ಸೊ ನಾನು ತೊಗೊಂಡು ಇದು ವೆನಿಲಾ ಯಾಕೆ ಫಸ್ಟ್ ಆಫ್ ಆಲ್ ನಾನು ಬಾಡಿ ಲೋಷನ್ ತೊಗೋಬೇಕು ಅಂತ ಅನಿಸ್ತು ಅಂದರೆ, ಅವಾಗೆಲ್ಲ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ತುಂಬ ಜನ ಯೂಸ್ ಮಾಡ್ತಾಯಿದ್ರು. ಲೈಕ್ ಇದು ವೆನಿಲಾ ಕ್ಯಾರಮೆಲ್ ಇದೆಯಲ್ಲ, ಸಿಕ್ಕಾಪಟ್ಟೆ ಜನ ಯೂಸ್ ಮಾಡ್ತಾಯಿದ್ರು. ನಾನು ಅದೇ ತರಿಸಿ ನೋಡೇ ಬಿಡೋಣ ಹೆಂಗಿರುತ್ತೆ ಅಂತೇಳಿ ನಾನು ಟ್ರೈ ಮಾಡಿದೆ. ಸ್ಮೆಲ್ ಮಾತ್ರ ಅಮೇಝಿಂಗ್, ಸಕ್ಕತ್ತಾಗಿದೆ. ಒಳ್ಳೆ ಚಾಕ್ಲೇಟ್, ವೆನಿಲಾ ಕ್ಯಾರಮೆಲ್ ಚಾಕ್ಲೇಟ್ ಇದೆಯಲ್ಲ, ಅದೇ ಥರನೇ ಫೀಲ್ ಕೊಡುತ್ತೆ. And it is very good. ನಿಜವಾಗ್ಲೂ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, and it is worth also. ನಾನು ಇವಾಗ ಎರಡು ಸಲ ಪರ್ಚೇಸ್ ಮಾಡಿದೆ. ನಂದು ಯಾ ಅದನ್ನು ಹಾಗೆ ನಾನು ಡಿವೈಡ್ ಮಾಡಿ ತೋರಿಸ್ತೀನಿ, ಫಸ್ಟ್ ಬ್ಯಾಚ್ ಯಾವುದು, ಸೆಕೆಂಡ್ ಬ್ಯಾಚ್ ಯಾವುದು ಅಂತ. ಫಸ್ಟ್ ಬ್ಯಾಚಲ್ಲಿ ನಾನು ತೊಗೊಂಡಿದ್ದು body lotion, body mist and body wash. Actually body wash ನಾನು ಫಾಕ್ಸ್ ಟೈಲ್ ಅವ್ರದ್ದು ಯೂಸ್ ಮಾಡ್ತಿದ್ದೆ. ಬಟ್ ಈ ಟೈಮು ಪ್ಲಮ್ ಅವ್ರದ್ದು ಯೂಸ್ ಮಾಡೋಣ ಅಂತ ಟ್ರೈ ಮಾಡಿದೆ. ಫಸ್ಟ್ ನಾನು ಹೇಳಿ ತರ್ಸ್ಕೊಂಡಿದ್ದು ಬಾಡಿ ವಾಶ್ ಮತ್ತು ಅದು ಶಮ್ಮ ಅವ್ರದ್ದು ಇದು ಬಾಡಿ ಲವಿನ್ ಶವರ್ ಜೆಲ್ಲು ಆರ್ಚಿಡ್ಡು. ಆರ್ಚಿಡ್ ಯಾಕೆಂದರೆ ನಾನು ಸಿಕ್ಕ ತುಂಬ ಬ್ರ್ಯಾಂಡ್ಸಲ್ಲೂ ಆರ್ಚಿಡ್ ಯೂಸ್ ಮಾಡಿದ್ದೆ. ಅದು ತುಂಬ ಚೆನ್ನಾಗಿ, ತುಂಬ ಮೈಲ್ಡ್ ಆಗಿದೆ ಮತ್ತು ತುಂಬ ಅಷ್ಟೊಂದು ಅನಿಸಲ್ಲ. ಸೊ ಇದು ಒಂದು ತರಿಸ್ಕೊಂಡೆ.
ನಾನು ಹೇಳಿದ್ನಲ್ಲ ನಿಮಗೆ, ನಾನು ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದಂದರೆ ಇದೇ ಪ್ರಾಡಕ್ಟಿಗೆ. ಇದು ಬಂದು ವೆನಿಲಾ ವೈಬ್ಸ್ ಅವ್ರದ್ದು ಬಾಡಿ ವಾಶು, ಇನ್ನೊಂದು ಶವರ್ ಜೆಲ್ಲು, ಇದು ಬಾಡಿ ವಾಶ್ ತೊಗೊಂಡಿದ್ದು. ಇದಂತೂ ತುಂಬ ಚೆನ್ನಾಗಿದೆ. ಸ್ಕಿನ್ನ ಸಿಕ್ಕಾಪಟ್ಟೆ ಹೈಡ್ರೇಟ್ ಮತ್ತು ಸಾಫ್ಟಾಗಿ ಮಾಡುತ್ತೆ. ಸ್ಮೆಲ್ ಅಂತೂ amazing.
Body mist body mist ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಪರ್ಫ್ಯೂಮ್ಗಿಂತನೂ ನಂಗೆ ಬಾಡಿ ಮಿಸ್ಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಇದು ಒಂದು ತೊಗೊಂಡಿದ್ದೀನಿ. ಇದು ಬಂದು ಹೇಸಲ್ ನೆಟ್ಟು. ವೆನಿಲಾ ತೊಗೋಬೋದಿತ್ತು ಬಿಕ್ ಬಟ್ then body wash, ಇದು ಬಾಡಿ ಲೋಷನ್ನು ಎಲ್ಲನೂ ವೆನಿಲಾ ವೆನಿಲಾ ಆದ್ದರಿಂದ ಸ್ವಲ್ಪ ಚೇಂಜ್ ಮಾಡೋಣ, ಇಲ್ಲಾಂದರೆ ಸಿಕ್ಕಾಪಟ್ಟೆ ಇದನ್ಸ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಸಲ್ ನಟ್ ಅವ್ರದ್ದು ತರಿಸ್ಕೊಂಡಿದ್ದೀನಿ. ನಿಜವಾಗ್ಲೂ ವರ್ತಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿದೆ, and I really like it. ಅಲ್ಲೇ ಹೇಳಿದೆ ಅಲ್ವಾ, ಬೈ ಟು ಗೆಟ್ ಟು ತೊಗೊಂಡಿದ್ದು. ನಾನು ಎರಡು ಪರ್ಚೇಸ್ ಮಾಡಿದ್ದೆ. ಸೊ ಅದರಲ್ಲಿ ಶವರ್ ಜೆಲ್ ಫ್ರೀಯಾಗಿ ಕೊಟ್ಟಿದ್ರು, ಶವರ್ ಜೆಲ್ ಫ್ರೀಯಾಗಿ ಕೊಟ್ಟರು, ಮತ್ತು ಇದು ಬಾಡಿ ಮಿಸ್ಟ್ ಬಾಡಿ ಮಿಸ್ಟ್ ಫ್ರೀಯಾಗಿ ಸಿಕ್ತು. ಇದೆರಡು ಫ್ರೀಯಾಗಿ ಸಿಕ್ತು. ಸೊ ಈ ಥರ ನಿಮಗೆ ಯಾವಾಗಾದರೂ ಬ್ರ್ಯಾಂಡ್ಸಲ್ಲಿ ಆಫರ್ ಇರುತ್ತೆ ಅಂತ ಅಂದ್ಕೊಳ್ಳಿ, buy one get two, buy two get two, ಆ ಥರ ಆಫರ್ಸ್ ಇದ್ದಾಗ ನಾವು ಪ್ರಾಡಕ್ಟ್ಸ್ನ ಫಸ್ಟು ಆ್ಯಡ್ ಮಾಡಿಬಿಟ್ಟಿರ್ತೀವಲ್ವ, ಅದಾದಮೇಲೆ ಅವರು ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂದರೆ ಯಾವ ಪ್ರಾಡಕ್ಟ್ ಜಾಸ್ತಿ ಇತ್ತು ಅಲ್ವಾ, ಸೊ ಯಾವ ಪ್ರಾಡಕ್ಟ್ ಪ್ರೈಸ್ ಜಾಸ್ತಿ ಇತ್ತಲ್ವ ಆ ಪ್ರಾಡಕ್ಟು ಲೆಕ್ಕಕ್ಕೆ ತಗೋತಾರೆ, ಯಾವುದು ಕಡಿಮೆ ಇತ್ತು ಅದನ್ನು ನಮಗೆ ಫ್ರೀಯಾಗಿ ಕೊಡ್ತಾರೆ. ಸೊ ಇದು ಇದು ಮತ್ತು ನನಗೆ ಶವರ್ ಜೆಲ್ ಇದು ಎರಡು ಫ್ರೀಯಾಗಿ ಬಂತು ಫಸ್ಟ್ ಬ್ಯಾಚ್ ಆರ್ಡರ್ ಮಾಡಿದಾಗ. ನಾನು ಶಾಂಪೂನ ತೊಗೊಂಡಿದ್ದು. ಆವಾಗಂತೂ ಸಿಕ್ಕಾಪಟ್ಟೆ ಫ್ರೀಯಾಗಿ ಎಷ್ಟೊಂದು ಐಟಮ್ಸ್ ನನಗೆ ಫ್ರೀಯಾಗಿ ಸಿಕ್ತು. ಸೊ ನನಗೆ ಇದು ನೋಡಿ, ಇದು ಪ್ಯಾಕೇಜಿಂಗ್ ಮಾತ್ರ ಇದು ಒಂದರಲ್ಲಿ ಸ್ವಲ್ಪ ಡಿಫಾಲ್ಟ್ ಇತ್ತು, ಅದು ಒಂದು ಕ್ಯಾಪ್ ಇರುತ್ತಲ್ಲ ಅದು ಒಂದು ಇದಾಗಿಲ್ಲ, ಸೊ ಇದು ಹಂಗೆ ಇದೆ. ಬಟ್ ಶಾಂಪು ಇದು ಬಂದು ಹೈಬಿಸ್ಕಸ್ ಸೆರಮೈಡ್ಸ್ ಅಂತ, ಸ್ಪ್ಲಿಟೆಂಟ್ಸು, ನನಗೆ ಸ್ಪ್ಲಿಟೆಂಟ್ಸು ತುಂಬ ಆಗಿದೆ ಈ ನಡುವೆ. ಇನ್ನೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಸಾಫ್ಟ್ ಮತ್ತು ಸಿಲ್ಕಿಯಾಗಿ ಮಾಡ್ತು. ಮುಂಚೆನೇ ನಂದು ಹೇರ್ಸು ಚೆನ್ನಾಗೇ ಇದೆ, ಬಟ್ ಇನ್ನೂ ಚೆನ್ನಾಗಿ ಫೀಲ್ ಕೊಡ್ತು, ಚೆನ್ನಾಗಿದೆ. ಇದು ನೆಕ್ಸ್ಟ್ ತರಿಸಿದ್ದು ಕೊಕೊನಟ್ ಮತ್ತು ಪೆಪ್ಟೈಡ್ಸ್ದು ಸ್ಟ್ರೆಂತ್ ಆ್ಯಂಡ್ ಶೈನ್ ಶಾಂಪೂಗೆ. ಸೊ ಇದು ತರಿಸಿದ್ದು ನಮ್ಮ ಮಮ್ಮಿಗೆ, ಯಾಕಂದರೆ ಅವ್ರು ಸ್ವಲ್ಪ ಫಿಝಿ ಇದೆ, ಅಷ್ಟು ಸಾಫ್ಟ್ ಇಲ್ಲ ಅವ್ರ ಸ್ಕೂ ಕೂದಲು, ಪೆಪ್ಟೈಡ್ಸ್ ಎಲ್ಲ ಬೇಕಲ್ವ. ಸೊ ಹಂಗಾಗಿ ಎರಡು ಸಲ ಯೂಶ್ವಲಾಗಿ ನಾವು ಎರಡು ಸಲ ಹೇರ್ ವಾಶ್ ಮಾಡ್ತೀವಲ್ವ, ಹೇರ್ ವಾಶ್ ದಿನ ಒಂದು ಸರಿ ಒಂದು ವಾಶ್ಗದು ಇನ್ನೊಂದು ವಾಶ್ಗಿದ್ದು ಅಂತ ಇದನ್ನ ಎರಡು ತರಿಸಿದ್ದು. ಆ್ಯಂಡ್ ಇನ್ನೊಂದು ಮೇಯ್ನ್ ಥಿಂಗ್ ಏನಕ್ಕೆ ನಾನು ಆರ್ಡರ್ ಮಾಡಿದ್ದು ಅಂದರೆ ಟೋನರ್ಗೋಸ್ಕರ. ಟೋನರು ಇದು ತುಂಬ ಒಂದ್ಸರಿ ನಾನು ನೋಡಿದ್ದೆ, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೆ, ಈ ಬ್ರ್ಯಾಂಡದು ಟೋನರ್ ತುಂಬ ಚೆನ್ನಾಗಿದೆ ಅಂತ. ನಮ್ಮ ಮಮ್ಮಿ ಸ್ಕಿನ್ ತುಂಬ ವರ್ಷಗಳಿಂದ ಪೋರ್ಸಸ್ ಇತ್ತು, ಮತ್ತು ಸ್ಕಿನ್ ಅಷ್ಟು ಆಬ್ವಿಯಸ್ಲಿ ವಯಸ್ಸಾಗ್ತಾ ಆಗ್ತಾ ಅದು ಕೊಲಾಜಿನ್ ಎಲ್ಲ ಕಳ್ಕೊತ ಅಷ್ಟು ಚೆನ್ನಾಗಿರಲಿಲ್ಲ, ಪೋರ್ಸಸ್ ತುಂಬ ಇತ್ತು. ಸೊ ಅದಕ್ಕೆ ಇದು ಬೇಸ್ ಇದು ಮೇಯ್ನು ಪೋರ್ಸಸ್ಗೆ ಟಾರ್ಗೆಟ್ ಆಗಿದೆ. ಸೊ ಹಂಗಾಗಿ ಇದು ಒಂದು ತಗೊಂಡೆ. ನಮ್ಮ ಏಜ್ ಅವ್ರಿಗೆಲ್ಲ ಟೋನರ್ ಅಷ್ಟು ಮ್ಯಾಂಡೇಟ್ರಿ ಅಲ್ಲ, ಅಷ್ಟು ಇಂಪಾರ್ಟೆಂಟು ಅಲ್ಲ. If in case ನೀವು ಯೂಸ್ ಮಾಡ್ತೀರಾ ಈಗಲಿಂದನೇ ಚೆನ್ನಾಗಿ ಅಂತಂದರೆ you can, but yeah ನೋಡಿದ್ದೆ ಮಿಸ್ಟು ನಾನು ಬೇರೆ ಬ್ರ್ಯಾಂಡ್ಸ್ ಎಲ್ಲ ಕಡೆ ನೋಡಿದ್ದೆ. ಸೊ ಇದೇನಪ್ಪ ಅಂತ ತರಿಸ್ಕೊಂಡೆ. ಆ್ಯಕ್ಚುಲಿ ಇದ್ರ ಬಗ್ಗೆ ನಂಗೆ ಅಷ್ಟು ನಾಲೆಡ್ಜು ಇಲ್ಲ ನಿಜವಾಗ್ಲೂ. ಇಷ್ಟು I can show you right ನಾವು. ಸೊ ಇವನ್ ಆಫ್ಟರ್ ಮೇಕಪ್ ಆದಮೇಲೂ ನೀವು you can use it. ಎಲ್ಲಾದರೂ ಎಲ್ಲಾದರೂ ಹೊರಗಡೆ ಹೋಗ್ತಿದ್ದೀರಾ ಅಥವಾ ಲೈಕ್ ಔಟಿಂಗ್ ಹೋಗ್ತಾ ಇದ್ದೀರಾ, ರೆಸಾರ್ಟ್ಗೆ ಹೋಗ್ತಾ ಇದ್ದೀರಾ, ಕೆಲಸಕ್ಕೆ ಹೋಗ್ತಾ ಇದ್ದೀರಾ, ಎಲ್ಲಾದರೂ ಹೋದಾಗ್ಲೂ ಅಲ್ಲಿ you can use it. Just ಹಿಂಗೆ ಮಾಡಿ, ನಾನೀಗ ಎರಡು ಹಾಕೋತಿದ್ದೀನಿ ಯಾಕಂದರೆ ಆಲ್ರೆಡಿ ನಾನು ಹಾಕಿದ್ದೆ. ಸೊ ಈ ಥರ ಆಗುತ್ತೆ, ಸಿಕ್ಕಾಪಟ್ಟೆ ಕೂಲ್ ಅಂತ ಅನಿಸುತ್ತೆ, ಸೂಪರಾಗಿದೆ ಆ್ಯಕ್ಚುಲಿ. ವಾಶು ಫೇಸ್ ವಾಶು ನಮ್ಮ ಹತ್ರ ಫಾಕ್ಸ್ ಸ್ಟೈಲ್ the best ಅಂದರೆ ಫಾಕ್ಸ್ ಸ್ಟೈಲ್ ಮತ್ತು ಮಿನಿಮಲಿಸ್ಟ್ ನಮ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಫೇಸ್ ವಾಶ್ ನಿಜವಾಗ್ಲೂ ಅಷ್ಟೇನು ಚೆನ್ನಾಗಿಲ್ಲ, ಮುಖನ ಆ್ಯಕ್ಚುಲಿ ಇನ್ನೂ ಡಲ್ ಮಾಡುತ್ತೆ. ಬಟ್ ಏನೋ ಗೊತ್ತಿಲ್ಲ, ಟೂ ಪರ್ಸೆಂಟ್ ನಯಾಸಿನಮೈಡ್ ಅಂತ ಇದ್ದಾರೆ, ಇಟ್ಟಿದ್ದಾರೆ. ಇನ್ಸ್ಟೆಂಟ್ ರಿಸಲ್ಟ್ ಕೊಡಲ್ವೇನೋ, ಮೇ ಬಿ ಯೂಸ್ ಮಾಡ್ತಾ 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 ರಿಸಲ್ಟ್ ಬರುತ್ತೆ ಏನೋ ಗೊತ್ತಿಲ್ಲ. ಬಟ್ ಅಷ್ಟು ಹೇಳ್ಕೊಳ್ಳೋ ಅಷ್ಟು ಏನು ಚೆನ್ನಾಗಿಲ್ಲ. ಫುಲ್ ಸೈಜ್ದು ಸಿರಮ್ ಫ್ರೀ ಅಂತ ಹೇಳಿದರು. ಇದೇನು ಮಾಡುತ್ತೆ ಅಂದರೆ ಫೇಡ್ಸು ಟ್ಯಾನ್ನ ಕಂಟ್ರೋಲ್ ಮಾಡುತ್ತೆ, ಮೆಲನಿಯನ್ ಪ್ರೊಡಕ್ಷನ್ನು ಕಂಟ್ರೋಲ್ ಮಾಡುತ್ತೆ. ಆ್ಯಕ್ಚುಲಿ ನಮ್ಮ ಮಮ್ಮಿಗೆ ಸಿರಮ್ ತಗೋಬೇಕು ಅಂತಲೇ ಇತ್ತು, ಯಾಕಂದರೆ ಅವ್ರಿಗೆ ಇತ್ತೀಚೆಗೆ ಮೆಲನಿನ್ ಪ್ರೊಡಕ್ಷನ್ ತುಂಬ ಆಗ್ತಾಯಿತ್ತು ಫೇಸಲ್ಲಿ, ಆಮೇಲೆ ಫೇಸ್ ತುಂಬ ಹಾಳಾಗ್ತಾಯಿತ್ತು, ಟ್ಯಾನು ಆಗ್ತಾಯಿತ್ತು. ಸೊ ಕರೆಕ್ಟ್ ಟೈಮ್ಗೆ ನಾನು ಹುಡುಕ್ತಾ ಇದ್ದೆ, ಎಲ್ಲೂ ಸಿಗ್ತಾ ಇರಲಿಲ್ಲ. ಬಟ್ ಇದು ನಂಗೆ ಕರೆಕ್ಟಾಗಿ ಸಿಕ್ತು. ಸೊ ಇಬ್ಬರು ಯೂಸ್ ಮಾಡ್ತೀವಿ, ನಾನು ಯೂಸ್ ಮಾಡ್ತೀನಿ, ನಮ್ಮ ಮಮ್ಮಿನೂ ಯೂಸ್ ಮಾಡ್ತಾರೆ. ಕಾಜಲ್ ಕಾಜಲ್ ನಾನು ಯೂಸ್ ಮಾಡಲ್ಲ, ನಮ್ಮ ಮಮ್ಮಿ ಯೂಸ್ ಮಾಡ್ತಾರೆ. ನಾನು ಕಾಜಲ್ ಹಾಕಿದ್ರೆ ಏನಾಗುತ್ತೆ ಅಂದರೆ ಲೈಕ್ ಫುಲ್ಲು ಇದಾಗ್ಬಿಡುತ್ತೆ, ಕಣ್ಣೆಲ್ಲ ಒಳ್ಳೆ ನಾಗವಲ್ಲಿ ಕಣ್ ಥರ ಆಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಯೂಸ್ ಮಾಡಲ್ಲ. ಬಟ್ ಇದು ತರಿಸ್ಕೊಂಡ್ವಿ.
ಇದು ಒಂದು ಫ್ರೀಯಾಗಿ ಸಿಕ್ಕಿದ್ದು. ಆ, ಇದು ಅಷ್ಟೇ ಫ್ರೀಯಾಗಿನೇ ಸಿಕ್ಕಿದ್ದು. ಒನ್ ರುಪಿ ಏನೋ ಆ್ಯಡ್ ಮಾಡಿದ್ರು ಅಷ್ಟೇ. ಕಾಜಲ್ ನಂಗಂತೂ ಇಷ್ಟ ಆಯಿತು. ನಾನು ಹಾಕಿ ನೋಡಿದೆ, ಲಿಟ್ರಲಿ ಒಂಚೂರು ಸ್ಮರ್ಜ್ ಆಗಿಲ್ಲ. ಬಟ್ ಅಷ್ಟು ಹೈಲಿ ಪಿಗ್ಮೆಂಟೆಡ್ ಅಲ್ಲ. You have to reapply it, ಏನೋ ಡಬಲ್ ಕೋಟ್ ಮಾಡಬೇಕು. But then it's okay, fine. ಅಷ್ಟು ಪಿಗ್ಮೆಂಟೆಡ್ ಇಲ್ಲ ಅಂದ್ರೂ ಸ್ಮರ್ಜು ಅಂತೂ ಆಗೋದೇ ಇಲ್ಲ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ನಮಗೆ ಅಷ್ಟೊಂದೇನು ಇಷ್ಟ ಆಗಿಲ್ಲ, because she wanted high pigmented kajal. So ನನಗಂತೂ ಇಷ್ಟ ಆಯಿತು. ಆ್ಯಂಡ್ ಆ್ಯಂಡ್ ಇದಂತೂ ನಾನು ಇನ್ನೂ ಓಪನ್ನೇ ಮಾಡಿಲ್ಲ. ಸೊ ಇದು ಒಂದು body lotion, S P F thirty five plus plus. ಇದು ಲಿಲ್ಲಿ ಮಿಸ್ ಸನ್ಶೈನ್ ಅಂತ. ಇದು ಅಷ್ಟೇ, ಇದು ಫ್ರೀಯಾಗಿ ಸಿಕ್ಕಿದ್ದು. ಆ, ಇದಕ್ಕೂ ನಾನು ಏನೂ ಪೇ ಮಾಡಿಲ್ಲ. ಸೊ ಸೆಕೆಂಡ್ ಬ್ಯಾಚ್ ಮಾಡುವಾಗ ನನಗೆ ಎಷ್ಟೊಂದು products, like literally so many products I got free. ಇದು ಬಂದು ಫ್ರೀಯಾಗಿ ಸಿಕ್ಕಿದ್ದು ಈ ಪೌಚು. ಪೌಚ್ ಆ್ಯಕ್ಚುಲಿ ನಾವು ತಗೋಬೇಕು ಅಂತಲೇ ಇದ್ವಿ, ಎಲ್ಲನೂ ಅಷ್ಟೇ ತಗೋಬೇಕು ಅಂತಲೇ ಇದ್ವಿ. ಬಟ್ ಏನು ಹೆಂಗೋ ಗೊತ್ತಿಲ್ಲ, ಆ, ಅದೇ ಹೇಳ್ತೀವಲ್ಲ ಮ್ಯಾನಿಫೆಸ್ಟೇಷನ್ ಯೂನಿವರ್ಸ್ ಅಂತ, ಎಲ್ಲನೂ ಒಟ್ಟಿಗೆ ಅಲೈನ್ ಆಗಿ ಯೂನಿವರ್ಸ್ ಜೊತೆ ನಮ್ಗೆ ಏನೇನು ಬೇಕು ಅದೇನೇ ಫ್ರೀಯಾಗಿ ಸಿಕ್ಕಿದೆ. ಸೊ ಪೌಚ್ ಅಂತೂ ಲಿಟ್ರಲಿ ಎಕ್ಸ್ಕ್ಲೂಸಿವ್ ಆಗಿದೆ. You can see that. Quality ಅಂತೂ ಒಳಗಡೆನೂ ಅಷ್ಟೇ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಮೆಟೀರಿಯಲ್ಲು ಇದೂ ಅಷ್ಟೇ ತುಂಬ ಚೆನ್ನಾಗಿದೆ, ಲಿಟ್ರಲಿ ಅಮೇಝಿಂಗ್. ಸೊ ಇದೊಂದು ಫ್ರೀಯಾಗಿ ಸಿಕ್ತು. ಈ ಸರಿ ನನಗೆ ಏನೇನು ಫ್ರೀಯಾಗಿ ಸಿಕ್ತು ಅಂತಂದರೆ, ಆಬ್ವಿಯಸ್ಲಿ ಇದೊಂದು ಪೌಚ್ ಫ್ರೀಯಾಗಿ ಸಿಕ್ತು, ಆ್ಯಂಡ್ ಕಾಜಲ್ ಫ್ರೀಯಾಗಿ ಸಿಕ್ತು, ಸಿರಮ್ ಫ್ರೀಯಾಗಿ ಸಿಕ್ತು. ಆ, ಇದು ಅಷ್ಟೇ ಫ್ರೀಯಾಗಿ ನನಗೆ ಸಿಕ್ಕಿದ್ದು. ಆ್ಯಂಡ್ ಬಾಡಿ ಲೋಷನ್, ಈ ಶಾಂಪು ಶಾಂಪು ಫ್ರೀಯಾಗಿ ಸಿಕ್ತು. ಸೊ ಇದು ಹೆಂಗೆ ಲೆಕ್ಕ ಅಂತಂದರೆ, ಬೈ ತ್ರೀ ಗೆಟ್ ತ್ರೀ ಅಂತ ಇತ್ತಲ್ವಾ? ಸೊ ನನ್ನ ತ್ರೀ ಪ್ರಾಡಕ್ಟ್ಸು ನನಗೆ ಪ್ರೈಸ್ ಬೀಳ್ತು. ಯಾವ್ಯಾವುದು ಅಂತಂದರೆ, ಇದೊಂದು ಶಾಂಪುಗೆ ನನಗೆ ಪ್ರೈಸ್ ಆಯಿತು, ಆ್ಯಂಡ್ ಫೇಸ್ ಮಿಸ್ಟ್ಗೂ ನನಗೆ ಪ್ರೈಸ್ ಬಿತ್ತು, ಆ್ಯಂಡ್ ಟೋನರ್. ಇದು ಮೂರಕ್ಕೂ ನಾನು ಪೇ ಮಾಡಿದ್ದಕ್ಕೆ. ಈ ಮೂರಕ್ಕೆ ನನಗೆ ಫ್ರೀಯಾಗಿ ಸಿಕ್ಕಿದ್ದು. ಆ, ಈ ಮೂರಕ್ಕೆ ನನಗೆ ಫ್ರೀಯಾಗಿ ಸಿಕ್ಕಿದ್ದು ಬಂದು ಈ ತ್ರೀ ಈ ತ್ರೀ ಪ್ರಾಡಕ್ಟ್ಸ್ ನಂಗೆ ಫ್ರೀಯಾಗಿ ಸಿಕ್ತು: ಫೇಸ್ ವಾಶು, ಶಾಂಪು ಮತ್ತು ಕಾಜಲು. ಸೊ ನಾನು ಆಗಲೇ ಹೇಳಿದ್ನಲ್ವಾ? ಸೊ ನಾವು ಆರು ಸಿಕ್ಸ್ ಪ್ರಾಡಕ್ಟ್ಸ್ನ ನಾವು ಕಾರ್ಟಿಗೆ ಹಾಕಿದ್ರೆ ಅದರಲ್ಲಿ ಜಾಸ್ತಿ ಯಾವುದು ಪ್ರಾಡಕ್ಟ್ಸ್ ಪ್ರೈಸ್ ಆಗಿರುತ್ತೆ, ಅದನ್ನು ಅವ್ರು ಕೌಂಟ್ ಮಾಡಿಕೊಂಡು ಕಡಿಮೆ ಪ್ರಾಡಕ್ಟ್ ಇರೋದನ್ನ ನಮಗೆ ಫ್ರೀಯಾಗಿ ಕೊಡ್ತಾರೆ. ಸೊ ಈ ಮೂರು ಜೊತೆಗೆ ನನಗೆ ಎಕ್ಸ್ಟ್ರಾ ಅವರು like literally buy three get three ಅಂತ ಇತ್ತಲ್ಲ, ಅದಾದರೆ ಇನ್ನೂ ಎಕ್ಸ್ಟ್ರಾ ಫ್ರೀಯಾಗಿ ಕೊಟ್ಟಿದ್ದು ಅಂತಂದರೆ ಇದು ಒಂದು sunscreen. So sunscreen body lotion ಇದೊಂದು ಫ್ರೀಯಾಗಿ ಕೊಟ್ಟರು. ಇದು ಆಬ್ವಿಯಸ್ಲಿ ಈ ಸಿರಮ್ ಇದು ಒಂದು ಫ್ರೀಯಾಗಿ ಕೊಟ್ಟರು, ಆ್ಯಂಡ್ ಪೌಚ್. ಇದಿಷ್ಟು ನನಗೆ buy three get three actually six products ನನಗೆ ಫ್ರೀಯಾಗಿ ಸಿಕ್ತು. ಹೇಳಬೇಕು ಅಂದರೆ ತ್ರೀ ಪ್ರಾಡಕ್ಟ್ಸ್ ಪರ್ಚೇಸ್ ಮಾಡಿದ್ರೆ ಸಿಕ್ಸ್ ಪ್ರಾಡಕ್ಟ್ಸ್ ನಂಗೆ ಫ್ರೀಯಾಗಿ ಸಿಕ್ತು. ಹೇಳಿದ್ನಲ್ಲ, ಆ, ಎಲ್ಲನೂ ನಂಗೆ ಇಷ್ಟ ಆಯಿತು. ಇದರಲ್ಲಿ ನನಗೆ ಎಲ್ಲ ಪ್ರಾಡಕ್ಟ್ಸೂ ನಂಗೆ ಇಷ್ಟ ಆಯಿತು, ಎಕ್ಸೆಪ್ಟ್ ಫೇಸ್ ವಾಶ್ ಅಷ್ಟೇನು ಇಷ್ಟ ಆಗಿಲ್ಲ. ಬಟ್ ಬಾಕಿ ಎಲ್ಲ ಟಾಪ್ ನಾಚ್ ಆಗಿದೆ. ಕಾಜಲ್ ನಮಗೆ ಅಷ್ಟು ಇಷ್ಟ ಆಗಿಲ್ಲ, because it's not highly pigmented, but then smudge ಆಗಲ್ಲ. ಒಂದೆರಡು ಸಲ ಅಪ್ಲೈ ಮಾಡ್ಕೊಂಡ್ರೆ it's okay. But yeah, ಸಿಕ್ ನಂಗಂತೂ ಇಷ್ಟ ಆಯಿತು. Thank you for watching. If you like it, please like, share and subscribe. Bye.